ಅವ್ರು ಏನೇ ಆಗಿರ್ ಕಲಾವಿದರು, ಟೆಕ್ನಿಷಿಯನ್ಸ್ ಯಾರೇ ಇದ್ರು ಸಿನಿಮಾ ಸಾಕು ಅಂತ ಯಾರಿಗೂ ಅನ್ಸೋದೇ ಇಲ್ಲ. ಅಯ್ಯೋ ಇನ್ನೂ ಏನೋ ಮಾಡ್ಬೇಕಲ್ಲ, ಇನ್ನೂ ಏನೋ ಮಾಡ್ಬೇಕಲ್ಲ ಅಂತ ಅನ್ಸ್ತಾ ಇರುತ್ತೆ ಯಾವಾಗ್ಲೂ. ಸೊ ಕರೆಕ್ಟ್, ಅತೃಪ್ತ ಆತ್ಮಗಳು ನಾವೆಲ್ಲ.
ಅತೃಪ್ತ ಆತ್ಮ.
ಒಳ್ಳೆತನ ಅನ್ನೋದು ಬಂಗಾರದ ಮನುಷ್ಯ ಪಿಕ್ಚರ್ ಕಾಲಕ್ಕೆ ಮುಗ್ದೋಯ್ತ್.
ನಮ್ಮ ಅವ್ರ ಜೊತೆ ಕಾಫಿ ಕುಡ್ದು ಅದೆಲ್ಲ ಮೂಮೆಂಟ್ ಹೇಗಿತ್ತು? ಮುಂಚೆನೇ ಹೋಗಿದ್ರ ಅವ್ರ ಮನೆಗೆಲ್ಲ?
ತುಂಬಾ ಪ್ರೀತಿ ಕೊಡ್ತಾರೆ. ಆಮೇಲೆ ಅವ್ರು ತುಂಬಾ ಮನ್ಸಿಂದ ಆಶೀರ್ವಾದ ಮಾಡ್ತಾರೆ. ನಮ್ಮನೇಲಿ ಒಂದು ಫ್ಯಾಮಿಲಿ ಮೆಂಬರ್ ಹತ್ರ, ಒಂದು ದೊಡ್ಡವ್ರ ಹತ್ರ ಒಂದು ಆಶೀರ್ವಾದ ತಗೊಂಡಾಗ ಎಷ್ಟು ಖುಷಿ ಆಗುತ್ತೆ, ಅಷ್ಟು ಖುಷಿ ಆಗುತ್ತೆ. ಅಂಡ್ ಪ್ರೀತಿಯಿಂದ ಮಾತಾಡ್ತಾರೆ, ಹೊಟ್ಟೆ ತುಂಬಾ ಊಟ ಹಾಕ್ತಾರೆ, ತಿಂಡಿಗಳು ಚೆನ್ನಾಗಿ ತಿನ್ನಿಸ್ತಾರೆ ಹೋದಾಗೆಲ್ಲ.
ಹೀರೋಗಳೆಲ್ಲ ವಿಲ್ಲನ್ಗಳೇ.
ನಾನು ಸರ್ನ ಮಾತಾಡ್ಸಿಲ್ಲ, ಯಾವತ್ತೂ ಮೀಟ್ ಮಾಡಿರಲಿಲ್ಲ. ಸೊ ಅವ್ರದ್ದು ಇನ್ಸ್ಟಾಗ್ರಾಮಲ್ಲಿ ಅದು ನೋಟಿಫಿಕೇಶನ್ ಬರುತ್ತಲ್ಲ, ಅವ್ರ ಹೆಸರು ಬಂತು ಫಸ್ಟ್. ನಾನು ಏನು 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 ಬಂತು ಅಂತ ನೋಡಿ, then ಅವರು ಟ್ಯಾಗ್ ಮಾಡಿದ್ರು, ಪೋಸ್ಟ್ ಮಾಡಿದ್ರು, ವಿಶ್ ಮಾಡಿದ್ರು. It meant a lot to us. ತುಂಬ ಖುಷಿ ಆಯಿತು.
ನಾನು ಫಸ್ಟು.
ನಿಮ್ಮ ನೆಕ್ಸ್ಟ್ ಜನರೇಷನ್ ನಿಮ್ಮ ಮಗ ಕೂಡ ಮೂವಿಯಲ್ಲಿ ಆಕ್ಟ್ ಮಾಡಿದ್ದಾರೆ.
ತೂಗುದೀಪ ಸರ್ ನೆಕ್ಸ್ಟ್ ಮೂರನೇ ಜನ್ರೇಷನ್ ನನ್ನ ಪ್ರೊಡಕ್ಷನಲ್ಲಿ ಡೆಬ್ಯೂ ಮಾಡ್ತಾ ಇದೆ ಅಂದ್ರೆ ನನಗೊಂದು ಪ್ರೌಡ್ ಮೂಮೆಂಟ್ ಅದು. ಸೊ ಆ್ಯಂಡ್ ಒಂದು ಸೆಂಟಿಮೆಂಟು, ದಯವಿಟ್ಟು ಅವ್ನ ಕೈಲೇ ಮಾಡಿಸು, ಒಂದು ಸ್ವಲ್ಪ ಪ್ರಿಪೇರ್ ಮಾಡಿಸ್ಬಿಟ್ಟು ನಿಂಗೆ ಏನು ಬೇಕು ಅದೆಲ್ಲ ಪ್ರಿಪೇರ್ ಮಾಡಿಸು. ಮತ್ತು ನಂಗೆ ಒಂದಿನ ಶೂಟಿಂಗ್ ವೇಸ್ಟ್ ಆಗಿದ್ದು ನನಗೇನು ಬೇಜಾರಿಲ್ಲ.
ಡಿ ರಾಯಲ್ ರಾಕಿ ವೀಕ್ಷಿಸಿ ಇಂದು ಸಂಜೆ 6 ಗಂಟೆಗೆ.